ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಭಾಗ್ಯನ ಹತ್ರ ಅರ್ಧ ದುಡ್ಡಿಲ್ಲ, ಬರೀ 32,000 ಇರೋದು. ಇವಳಿಗೆ ಎಲ್ಲಿಂದ ಅದನ್ನೆಲ್ಲ ಕಟ್ಟೋಕ್ಕೆ ಆಗುತ್ತೆ? ಖಂಡಿತವಾಗ್ಲೂ ಈ ಮನೆ ಉಳಿಸ್ಕೊಳ್ಳೋಕ್ಕೆ ಆಗಲ್ಲ. ಶ್ರೇಷ್ಠ, ನಾವಂತೂ ಸಹಾಯ ಮಾಡೋದು ಬೇಡ ಬೇಡ. ಆರಾಮಾಗಿ ಇವರು ಬೀದಿಗೆ ಬೀಳೋದನ್ನು ನೋಡಿಕೊಂಡು ಬೇಕಾದರೆ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗೋಣ. ಅಮ್ಮ, ನಿನ್ನ ಕಾಲು ಬೇರೆ ನೋವಾಗಿದೆ, ನನ್ನ ಜೊತೆ ಬಂದ್ಬಿಡಮ್ಮ, ಒಳ್ಳೆ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅಂತ ತಾಂಡವ್ ಹೇಳಿದಾಗ, ನಿನ್ನ ಅವಶ್ಯಕತೆ ನನಗೆ ಬೇಕಾಗಿಲ್ಲ, ದೂರ ಹೋಗು ದೂರ ಹೋಗು ಅಂತ ಕೋಪ ಮಾಡ್ಕೊಂಡು ಬೈತಾರೆ ತಾಂಡವ್ಗೆ. ಇದೆಲ್ಲ ಸರಿಯಾಗಿದೆ ದುಡ್ಡು 40,000, ಇವರನ್ನು ಮನೆಯಿಂದ ಹೊರಗಡೆ ಕಳಿಸೋ ಅವಶ್ಯಕತೆ ಇಲ್ಲ ಅಂತ ಬ್ಯಾಂಕ್ ಅವರು ಹೇಳಿದ ತಕ್ಷಣವೇ ಆಗ ತಾಂಡವ್ ಮತ್ತು ಶ್ರೇಷ್ಠನಿಗೆ ಶಾಕ್ ಆಗುತ್ತೆ. ಏನು ಅವ್ರ ಹತ್ರ ಇದ್ದಿದ್ದೇ ಕಮ್ಮಿ ದುಡ್ಡು, ಅದೇ ಕಟ್ಟಿದ್ರು ನೋಡಿ ಸರಿಯಾಗಿ ಕರೆಕ್ಟಾಗಿ ಇದೆಯಾ ಅಂತ ಮೋಸ ಮಾಡಿರಬೇಕು ಇಲ್ಲೋ ಅಂತ ಇಲ್ಲಿ ತಾಂಡವ್ ಹೇಳಿದಾಗ, ಇಲ್ಲ ರೀ ಸರಿಯಾಗಿದೆ ನೋಡಿ ಭಾಗ್ಯ ಅವರೇ, ನೀವು ಹೇಳಿದ ಸಮಯಕ್ಕೆ ಬಂದು ದುಡ್ಡಿನ ಕಟ್ಟಿದ್ದೀರಾ, ಹಾಗೆ ಅಂದಮೇಲೆ ನೀವು ಈ ಮನೆಯಲ್ಲಿ ಇರಬಹುದು, ಆದರೆ ಮುಂದಿನ ಸಲ ಸರಿಯಾಗಿ ಕಟ್ಬಿಡಿ ಅಂತ ಹೇಳಿ ಬ್ಯಾಂಕ್ ಅವರು ಹೋಗಿದ ತಕ್ಷಣವೇ ತಾಂಡವ್ ಮತ್ತು ಶ್ರೇಷ್ಠನಿಗೆ ಶಾಕ್ ಆಗುತ್ತೆ. ಆಗ ಏನು ಮಿಸ್ಟರ್ ತಾಂಡವ್, ಸೂರ್ಯವಂಶಿಯವರೇ, ಸೂರ್ಯವಂಶಿ ಅಂತ ಹೇಳಲ್ಲ, ಯಾಕಂದರೆ ಆ ಪದಕ್ಕೆ ಅವಮಾನ ನೀವು, ಹಾಗೆ ಅಂದಮೇಲೆ ಬರೀ ತಾಂಡವ್ ಅಂತ ಮಾತ್ರನೇ ಹೇಳ್ತೀನಿ. ಹೇಳಿ ತಾಂಡವ್ ಅವರೇ, ಅದು ಯಾಕೆ ಏನು ಮಾತಾಡಿದ್ರಲ್ಲ, ಈಗ ಬಾಯಿ ಬಿಟ್ಟು ಮಾತು. ಈ ಭಾಗ್ಯ ಒಂದ್ಸಲಿ ಸವಾಲು ಹಾಕಿದೆ ಮುಗಿದೋಯ್ತು, ಅದನ್ನು ಸಾಧಿಸೇ ಸಾಧಿಸ್ತೀನಿ. ಅದು ನನ್ನ ಮನೆಯವರಿಗೋಸ್ಕರ ನಾನು ಏನು ಬೇಕಾದರೂ ಮಾಡೋಕ್ಕೂ ಸಿದ್ಧ ಇರ್ತೀನಿ. ನಾನು ರೋಡಿಗೆ ತರಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ಟರೆ, ಆದರೆ ಆ ದೇವರು ನನ್ನ ಕೈ ಬಿಡಲಿಲ್ಲ.